ಹೀಗೆ ಇವತ್ತು ಮಂಡನೆಯಾಗಿರುವಂತಹ ಬಜೆಟ್ ಅನ್ನ ಪ್ರಧಾನಮಂತ್ರಿ ಮೋದಿ ಸೇರಿದಂತೆ ಬಿಜೆಪಿಯ ನಾಯಕರೆಲ್ಲರೂ ಕೂಡ ಹಾಡಿ ಹೊಗಳಿದ್ದಾರೆ. ಇದು ದೂರದೃಷ್ಟಿಯ ಬಜೆಟ್, ಇದು ಅಮೃತಕಾಲದ ಬಜೆಟ್, ಇದು ವಿಕಸಿತ ಭಾರತದ ಬಜೆಟ್ ಅನ್ನುವಂತಹ ಪದಪುಂಜಗಳಿಂದ ಇದನ್ನು ಹೊಗಳಿದ್ದಾರೆ. ಆದರೆ ಮತ್ತೊಂದು ಕಡೆಯಲ್ಲಿ ರಾಜ್ಯದ ಕಾಂಗ್ರೆಸ್ ನಾಯಕರು ಇದು ಚೊಂಬು ಕೊಟ್ಟಿರುವಂತಹ ಬಜೆಟ್ ಅನ್ನುವಂತಹದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಈ ರೀತಿಯಂತಹ ಆರೋಪವನ್ನ ಮುಖ್ಯಮಂತ್ರಿ ಹಾಗೆಯೇ ಉಪಮುಖ್ಯಮಂತ್ರಿ ಇಬ್ಬರು ಕೂಡ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಆಂಧ್ರ ಬಿಹಾರಕ್ಕೆ ಮಾತ್ರ ಸ್ಪೆಷಲ್ ಗಿಫ್ಟ್ ಕೊಟ್ಟಿರುವಂಥದ್ದು ಇಂಡಿಯಾ ಬ್ಲಾಕ್ನ ಸದಸ್ಯ ಪಕ್ಷಗಳ ಕಣ್ಣು ಕೆಂಪಗಾಗಿಸಿದೆ. ಅದಕ್ಕೆ ಪೂರಕವಾಗಿ ಈ ಸಾಲಿನ ಬಜೆಟ್ ಅನ್ನ ಕುರ್ಚಿ ಬಚಾವೋ ಬಜೆಟ್ ಅಂತ ಕಾಂಗ್ರೆಸ್ ಹೀಗಳೆದಿದೆ.
ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ. 5 ಜನ ಕರ್ನಾಟಕದಿಂದ ಕೇಂದ್ರ ಮಂತ್ರಿಗಳಾಗಿದ್ರೂ ಕರ್ನಾಟಕಕ್ಕೆ ಏನೂ ಸಿಕ್ಕಿಲ್ಲ. ಕೇಂದ್ರ ಸರ್ಕಾರದವರು ಚೊಂಬು ಕೊಟ್ಟಿದ್ದಾರೆ, ಚೊಂಬು. ಇದು ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕೊಟ್ಟ ಹೇಳಿಕೆಗಳು.
ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗಿರೋರು, ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರೋರು. ಅವರಿಂದ ನಿರೀಕ್ಷೆ ಮಾಡ್ಕೊಂಡಿದ್ದೋ ನಾವು, ಕರ್ನಾಟಕಕ್ಕೆ ನ್ಯಾಯ ಒದಗಿಸ್ಕೊಡ್ತಾರೆ, ಕರ್ನಾಟಕದ ಹಿತ ಕಾಪಾಡ್ತಾರೆ ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದು. ಕರ್ನಾಟಕಕ್ಕೆ ಬಹಳ ನಿರಾಸೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಚೊಂಬು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಏನೇನೂ ಕೊಟ್ಟಿಲ್ಲ. ಈ ಪಾಪ 5 ಜನ ಮಂತ್ರಿಗಳಿದ್ದಾರೆ. ಈ 5 ಜನ ಇದ್ದರೂ ಕೂಡ ಕೈಗಾರಿಕಾ ಕ್ಷೇತ್ರದಲ್ಲೂ ಏನೂ ಮಾಡಿಲ್ಲ, ರೈಲ್ವೆನಲ್ಲೂ ಏನೂ ಕೊಟ್ಟಿಲ್ಲ.
ಬೆಂಗಳೂರಿನ ಸಬರ್ಬನ್ ರೈಲು ಯೋಜನೆಗೆ 350 ಕೋಟಿ ಘೋಷಿಸಿದ್ದು ಬಿಟ್ರೆ ಕರ್ನಾಟಕಕ್ಕೆ ಅಂತ ಪ್ರತ್ಯೇಕವಾಗಿ ಬಜೆಟ್ನಲ್ಲಿ ಏನೂ ಸಿಕ್ಕಿಲ್ಲ.
Will build on these and add more priority.
ಆದರೆ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ಮುಖ್ಯ ಪಾಲುದಾರರಾದ ಆಂಧ್ರ ಮತ್ತು ಬಿಹಾರಕ್ಕೆ ಅನುದಾನ ಸಿಕ್ಕಿದೆ. ಎಲ್ಲಾ ಕುರ್ಚಿಗಾಗಿ ಅನ್ನೋದು ಸಿಎಂ ಡಿಸಿಎಂ ಆಕ್ರೋಶ.
ಪ್ರಧಾನಮಂತ್ರಿಯಾಗಿ ಉಳಿಬೇಕಾದ್ರೆ ಆಂಧ್ರ ಮತ್ತು ಬಿಹಾರಗಳ ಬೆಂಬಲ ಬೇಕು. ಅದಕ್ಕೋಸ್ಕರ ಆ 2 ರಾಜ್ಯಗಳಿಗೆ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ.
ಏನಿದ್ರು ಅವ್ರ ಸರ್ಕಾರ ಉಳಿಸ್ಕೊಳ್ಳೋಕೆ ಬಿಹಾರ, ಆಂಧ್ರ ಪ್ರದೇಶ್ ಅವರು ಮಾತ್ರ ಗಮನಿಸಿದ್ದಾರೆ. ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಇರುವಂತಹ ರಾಜ್ಯಗಳಿಗೆ, ಇಂಡಿಯಾ ಇರುವಂತಹ ರಾಜ್ಯಗಳಿಗೆ ಯಾವ ತರದ ಗಮನನೂ ಇಲ್ಲ.
ಕರ್ನಾಟಕಕ್ಕೆ ಕೇಂದ್ರ ಬಜೆಟ್ನಲ್ಲಿ ಚೊಂಬು ಕೊಟ್ಟಿದ್ದಾರೆ ಅಂತ ಆಂಧ್ರ ಬಿಹಾರಕ್ಕೆ ಕೊಟ್ಟಿರೋ ವಿಶೇಷ ಪ್ಯಾಕೇಜ್ ಬಗ್ಗೆನೂ ಆಕ್ರೋಶ ಹೊರಹಾಕಿದ್ರು. ಹಾಗಿದ್ರೆ ಮೋದಿ ಸರ್ಕಾರ ಬಿಹಾರ ಮತ್ತು ಆಂಧ್ರಪ್ರದೇಶಕ್ಕೆ ಬಜೆಟ್ನಲ್ಲಿ ಏನೆಲ್ಲ ಉಡುಗೊರೆ ಕೊಟ್ಟಿದ್ದಾರೆ ಅಂತ ನೋಡೋಣ. ಆಂಧ್ರಪ್ರದೇಶಕ್ಕೆ ಈ ಹಿಂದಿನ ಭರವಸೆಯಂತೆ ವಿಶೇಷ ಸ್ಥಾನಮಾನವನ್ನ ನೀಡಿದ್ದಾರೆ. ಮೂಲಸೌಕರ್ಯ ಅಭಿವೃದ್ಧಿಗೆ 15,000 ಕೋಟಿ ರೂಪಾಯಿ ಆರ್ಥಿಕ ನೆರವು ಘೋಷಿಸಿದ್ದಾರೆ. 26,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈಲು ಯೋಜನೆಗಳ ಆರಂಭವಾಗಲಿದೆ ಅಂತ ಬಜೆಟ್ನಲ್ಲಿ ನಿರ್ಮಲಾ ಮೇಡಂ ಸ್ಪಷ್ಟನೆ ಕೊಟ್ಟರು. ಪ್ರಮುಖವಾಗಿ ಪೋಲಾವರಂ ಪ್ರಾಜೆಕ್ಟ್ಗೆ ಕೇಂದ್ರ ಸರ್ಕಾರದಿಂದ ಅನುದಾನ ನೀಡಲಾಗುವುದು.
ವಿಶಾಖಪಟ್ಟಣಂ ಚೆನ್ನೈ ಕೈಗಾರಿಕಾ ಕಾರಿಡಾರ್ ನಿರ್ಮಾಣಕ್ಕೆ ಚಾಲನೆ ನೀಡಲಿದೆ. ಇದರ ಜೊತೆಗೆ ಹೈದರಾಬಾದ್ ಬೆಂಗಳೂರು ಕೈಗಾರಿಕಾ ಕಾರಿಡಾರ್ ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದ್ದಾರೆ. ಆಂಧ್ರದಲ್ಲಿ ಸ್ಮಾರ್ಟ್ ಸಿಟಿ ಅಭಿವೃದ್ಧಿ ಯೋಜನೆ, ಹಿಂದುಳಿದ ಜಿಲ್ಲೆಗಳ ಕೇಂದ್ರೀಕೃತ ಅಭಿವೃದ್ಧಿಗೂ ನೆರವು ಘೋಷಣೆಯಾಗಿದೆ.
Andhra Pradesh Reorganization Act. Our government has made concerted efforts to fulfill the commitments in Andhra Pradesh Reorganization Act. In the current financial year, 15,000 crore rupees will be arranged with additional amounts in future years.
ಇದಿಷ್ಟು ಮೋದಿ ಸರ್ಕಾರ ಬಜೆಟ್ನಲ್ಲಿ ನಾಯ್ಡು ರಾಜ್ಯಕ್ಕೆ ಕೊಟ್ಟ ಉಡುಗೊರೆ. ಇನ್ನು ನಾಯ್ಡು ಜೊತೆ ಬಿಹಾರದ ನಿತೀಶ್ ಸರ್ಕಾರಕ್ಕೂ ಮೋದಿ ಸರ್ಕಾರ ಬಜೆಟ್ನಲ್ಲಿ ಮಗೆದು ಮಗೆದು ನೆರವು ಘೋಷಿಸಿದೆ. ಬಿಹಾರದ ಸಮಗ್ರ ಅಭಿವೃದ್ಧಿಗೆ 26,000 ಕೋಟಿ ರೂಪಾಯಿ ಘೋಷಣೆ ಮಾಡಲಾಗಿದೆ. ಇದನ್ನು ಹೊರತುಪಡಿಸಿ ಪಿರ್ಪಯಾಂತಿಯಲ್ಲಿ 21,400 ಕೋಟಿ ರೂಪಾಯಿ ವೆಚ್ಚದಲ್ಲಿ 2,400 ಮೆಗಾವ್ಯಾಟ್ ವಿದ್ಯುತ್ ಯೋಜನೆ ಆರಂಭ ಮಾಡುತ್ತಿದ್ದಾರೆ. ಬಕ್ಸರ್ನಲ್ಲಿ ಗಂಗಾ ನದಿಗೆ ಅಡ್ಡಲಾಗಿ 2 ಲೇನ್ನ ಸೇತುವೆಗೆ ಸಂಪೂರ್ಣ ಹಣ ನೀಡಲಿದೆ ಕೇಂದ್ರ ಸರ್ಕಾರ. Bodhgaya, Rajgir, Vaishali, Darbhanga spurs, Patna Purnia expressway, Buxar Bhagalpur expressway ನಿರ್ಮಾಣ ನಡೆಯಲಿದೆ. ಬಿಹಾರದಲ್ಲಿ ಮಳೆಯಿಂದ ಪ್ರವಾಹ ತಡೆಗೆ ಹಾಗೂ ನೀರಾವರಿಗೆ ಯೋಜನೆಗಳನ್ನು ಅನುಷ್ಠಾನಕ್ಕೆ 11,500 ಕೋಟಿ ರೂಪಾಯಿ ನೆರವು ಘೋಷಿಸಿದ್ದಾರೆ. ಬೋಧಗಯಾದಲ್ಲಿ ಮಹಾಬೋಧಿ ದೇವಸ್ಥಾನ ಕಾರಿಡಾರ್ ಮೂಲಕ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವುದು, ನಳಂದವನ್ನು ವಿಶ್ವದರ್ಜೆಯ ಪ್ರವಾಸಿ ತಾಣವನ್ನಾಗಿ ಮಾಡಿ ಪ್ರವಾಸೋದ್ಯಮ ಹಬ್ಬಾಗಿ ಪರಿವರ್ತಿಸಲಾಗುವುದು. ಬಿಹಾರದಲ್ಲಿ ಹೊಸ ವಿಮಾನ ನಿಲ್ದಾಣಗಳು, ಮೆಡಿಕಲ್ ಕಾಲೇಜು ಮತ್ತು ಕ್ರೀಡಾ ಮೂಲಸೌಕರ್ಯಗಳನ್ನು ಸ್ಥಾಪಿಸುವುದಾಗಿಯೂ ಬಜೆಟ್ನಲ್ಲೇ ನಿರ್ಮಲಾ ಮೇಡಂ ಘೋಷಣೆ ಮಾಡಿದ್ರು.
Cost of 26,000 crore rupees for new 2,400 megawatt power plant at Pirpainti will be taken up at a cost of 21,400 crore rupees. New airports, medical colleges and sports infrastructure in Bihar will be constructed. The requests of Bihar government for external assistance from multilateral development banks will be expedited.
ಯಾವಾಗ ಮೋದಿ ಸರ್ಕಾರ ಆಂಧ್ರ ಮತ್ತು ಬಿಹಾರಕ್ಕೆ ಇಷ್ಟು ಪ್ರಮುಖ ಘೋಷಣೆಗಳನ್ನ, ವಿಶೇಷ ಪ್ಯಾಕೇಜ್ಗಳನ್ನ ಘೋಷಿಸಿತೋ ಸದನದಲ್ಲೇ ಇಂಡಿಯಾ ಕೂಟದವರು ಸಿಟ್ಟಾದ್ರು. ಸದನದ ಹೊರಗೂ ಸಿಟ್ಟು ಹೊರಹಾಕಿದ್ರು. ಕುರ್ಚಿ ಉಳಿಸ್ಕೊಳ್ಳೋ ಬಜೆಟ್ ಅಂತ ರಾಹುಲ್ ಗಾಂಧಿ ಎಕ್ಸ್ನಲ್ಲೂ ಪೋಸ್ಟ್ ಹಾಕಿದ್ರೆ ಮೋದಿ ಸ್ನೇಹಿತರನ್ನಷ್ಟೇ ನೋಡುತ್ತಿದ್ದಾರೆ, ಜನರನ್ನಲ್ಲ ಅಂತ ಖರ್ಗೆ ಸಿಟ್ಟು ಹೊರಹಾಕಿದ್ರು.
ये बजट देखने के बाद ऐसा लगा कि उन्होंने दो मित्रों को खुश करने को छोड़ के दूसरे किसी को भी 140 करोड़ जनता को उन्होंने अलग रखा और दो मित्रों को उन्होंने साथ लेकर कुर्सी बचाने का काम किया है। जैसा मनरेगा जैसा प्रोग्राम हमने किया, फूड सिक्योरिटी का हमने प्रोग्राम किया, हेल्थ मिशन का काम हमने किया, राइट टू एजुकेशन का काम हमने किया, बच्चों के लिए mid day meal scheme, last time इन्होंने करोड़ों मकान बनाने का आश्वासन दिया, अभी भी 50% भी नहीं हुआ।
ಇನ್ನು ಮೋದಿ ಸರ್ಕಾರ ಹೊಸದಾಗಿ ಘೋಷಿಸಿರುವ 1 ಕೋಟಿ ಯುವಕರಿಗೆ ಭತ್ಯೆ ಜೊತೆಗೆ ಇಂಟರ್ನ್ಶಿಪ್ ಕಾಂಗ್ರೆಸ್ ಪ್ರಣಾಳಿಕೆಯಿಂದ ಕದ್ದಿದ್ದು ಅಂತ ಮಾಜಿ ವಿತ್ತ ಸಚಿವ ಪಿ ಚಿದಂಬರಂ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿರುವ ಇತರ ಕೆಲವು ವಿಚಾರಗಳನ್ನ ಸಚಿವರು ಆಯವ್ಯಯದಲ್ಲಿ ನಕಲು ಮಾಡಿದ್ದಾರೆ. ತಪ್ಪಿದ ಅಂಶಗಳನ್ನು ನಾನು ಶೀಘ್ರದಲ್ಲೇ ಪಟ್ಟಿ ಮಾಡುತ್ತೇನೆ ಅಂತಾನೂ ಕಾಲೆಳೆದಿದ್ದಾರೆ ಚಿದಂಬರಂ. ಬಜೆಟ್ನಲ್ಲಿ ಆಂಧ್ರ, ಬಿಹಾರಕ್ಕೆ ಬಿಟ್ಟರೆ ಇನ್ಯಾವ ರಾಜ್ಯಗಳಿಗೂ ವಿಶೇಷ ಅನುದಾನ ಕೊಟ್ಟಿಲ್ಲ. 10ಕ್ಕೂ ಹೆಚ್ಚು ಬೇಡಿಕೆ ಕೊಟ್ಟಿದ್ದ ಕರ್ನಾಟಕಕ್ಕೂ ಏನಂದ್ರೆ ಏನೂ ಸಿಕ್ಕಿಲ್ಲ. ಈಗ ಕಾಂಗ್ರೆಸ್ ಜೊತೆ ಇಂಡಿಯಾ ಕೂಟ ಪ್ರತಿಭಟನೆಗೆ ನಿರ್ಧರಿಸಿದೆ. ನಾಳೆ ಮೋದಿ ಸರ್ಕಾರದ ಬಜೆಟ್ನ ತಾರತಮ್ಯ ಖಂಡಿಸಿ ಪ್ರತಿಭಟನೆ ನಡೆಸೋಕೆ ನಿರ್ಧರಿಸಿದ್ದಾರೆ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.